ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ Gruhalakshmi ಹನ್ನೊಂದನೇ ಕಂತು ಹಣ. ಸ್ನೇಹಿತರೆ, ಈ ಇಷ್ಟು ಜಿಲ್ಲೆಗಳಿಗೆ ಎರಡು ಸಾವಿರ ರೂಪಾಯಿ ಹಣ ನಾಳೆ ಬಿಡುಗಡೆ ಆಗುತ್ತೆ. ಸ್ನೇಹಿತರೆ, ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗುತ್ತಲ್ಲ ಕಂಪ್ಲೀಟ್ ಆದ ಮಾಹಿತಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿ, ಕೊನೆವರೆಗೂ ನೋಡಿ. ಬನ್ನಿ ಇವತ್ತಿನ ಒಂದು ವಿಡಿಯೋವನ್ನು ಶುರು ಮಾಡೋಣ ಸ್ನೇಹಿತರೆ. ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರಿ ಇಲ್ಲಿ, ನಮಗೆ ಹಣ ಬರ್ತಾಯಿಲ್ಲ, ನಮಗೆ Gruhalakshmi ಯೋಜನೆಯಿಂದ ಹಣ ಬರ್ತಾಯಿಲ್ಲ, ನಮಗೆ ಒಂದು ರೂಪಾಯಿ ಹಣವೂ ಕೂಡ ಬರ್ತಾಯಿಲ್ಲ ಅಂತ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದಾರೆ. ಇವಾಗ ಆಲ್ಮೋಸ್ಟ್ ಒಂದು ನೈಂಟಿ ಫೈವ್ ಪರ್ಸೆಂಟ್ ಜನ ಕೇಳ್ತಾ ಇರೋದು ಇದನ್ನೇ, ನಮ್ಗೆ ಹಣ ಬರ್ತಾಯಿಲ್ಲ, ನಮ್ಗೆ ಹಣ ಬರ್ತಾಯಿಲ್ಲ ಅಂತ. ಸ್ನೇಹಿತರೆ, ಇವಾಗ ಸರ್ಕಾರದವರು ಏನು ಮಾಡಿದ್ದಾರೆ ಅಂತಂದರೆ ಒಂದು ಹೊಸ ಅಪ್ಡೇಟ್ ಬಂದಿರುವಂಥದ್ದು. ನೀವು Gruhalakshmi ಯೋಜನೆ ಹಣ ಪಡ್ಕೊಳ್ಬೇಕಾದ್ರೆ ಅಂತಂದರೆ ನೀವೀಗ Gruhalakshmi ಯೋಜನೆ ಹಣ ಈಗ ನೀವು ಫಲಾನುಭವಿಗಳಾಗಿದ್ದರೆ ನೀವು ಅದನ್ನು ಹಣನ ಪಡ್ಕೊಳ್ಬೇಕಾದ್ರೆ ನಿಮಗೆ ಕರೆಕ್ಟಾಗಿ ನಿಮ್ಮ ಒಂದು ಅಡ್ರೆಸ್ಸನ್ನು ಕರೆಕ್ಟಾಗಿ ಫಿಲ್ಅಪ್ ಮಾಡಿರಬೇಕು. ನಿಮ್ಮ ಒಂದು ಏನಂತಂದರೆ ಅಡ್ರೆಸ್ಸನ್ನು ಹೇಗೆ ಹೇಳೋದಂತಂದರೆ ಸ್ನೇಹಿತರೆ, ಅಡ್ರೆಸ್ ಅಡ್ರೆಸ್ಸನ್ನು ನೀವು ಕರೆಕ್ಟಾಗಿ ಫಿಲ್ಅಪ್ ಮಾಡಲೇಬೇಕು ಸ್ನೇಹಿತರೆ. ಅಡ್ರೆಸ್ ಅಂದರೆ ನೀವು ಹೇಗಂತ ಕೇಳ್ಬೋದು ಸ್ನೇಹಿತರೆ. ಅಡ್ರೆಸ್ ಅಂತಂದರೆ ನೀವು ಎಕ್ನಾಲಜ್ಮೆಂಟ್ ಲೆಟರ್ ಇರುತ್ತೆ ಸ್ನೇಹಿತರೆ. ನೀವು ಅರ್ಜಿ ಸಲ್ಲಿಸಿರುವಂಥ ಒಂದು ಎಕ್ನಾಲಜ್ಮೆಂಟ್ ಲೆಟರ್ ಇರುತ್ತಲ್ಲ ಸ್ನೇಹಿತರೆ, ಆ ಲೆಟ್ರನ್ನು ನೀವು ತಗೊಂಡು ಸ್ನೇಹಿತರೆ ಏನು ಮಾಡಬೇಕಂತಂದರೆ ನೀವು ಅಡ್ರೆಸ್ಸನ್ನು ಫಿಲ್ಅಪ್ ಮಾಡಬೇಕು ಸ್ನೇಹಿತರೆ. ಅಡ್ರೆಸ್ಸನ್ನು ಫಿಲ್ಅಪ್ ಮಾಡೋದು ಹೇಗಂತ ನೀವು ಕೇಳ್ಬೋದು ಸ್ನೇಹಿತರೆ. ಅಡ್ರೆಸ್ಸನ್ನು ಫಿಲ್ಅಪ್ ಮಾಡೋದು ಹೇಗಪ್ಪ ಅಂತಂದರೆ, ನೀವು ಫಸ್ಟಿಗೆ ನಿಮ್ಮ ಒಂದು ಎಕ್ನಾಲಜ್ಮೆಂಟ್ ಲೆಟ್ರನ್ನ ತಗೊಂಡು ನೀವು ಅಡ್ರೆಸ್ಸನ್ನು ಫಸ್ಟ್ ಇವಾಗ ನೀವು ಅರ್ಜಿ ಸಲ್ಲಿಸ್ ಈಗ ಸಲ್ಲಿಸಿರ್ತೀರಲ್ಲ ಅಂತಂದರೆ ಅರ್ಜಿ ಇವಾಗ ಕೊಡೋದಕ್ಕೆ ಹೋಗಿರ್ತೀರಲ್ಲ, ಅರ್ಜಿ ಕೊಡೋಕೆ ಹೋಗುವಾಗ ಅದರಲ್ಲಿ ಈಗ ಅಟ್ಲೀಸ್ಟ್ ಇವಾಗ ತುಂಬ ಅಂದರೆ ತುಂಬ ಜನ ಅರ್ಜಿಯನ್ನು ಕೊಟ್ಟಿದ್ದೀರಾ. ಇವಾಗ ಇನ್ನೂ ಇನ್ನೀಗ ನೀವು ಅರ್ಜಿ ಸಲ್ಲಿಸೋರನ್ನ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ, ಈಗ ಸಲ್ಲಿಸಿ ಆಗಿರೋರ್ಗು ಹೇಳ್ತಾ ಇರುವಂಥದ್ದು ಏನಪ್ಪ ಅಂತಂದರೆ, ನೀವು ಖಂಡಿತವಾಗಿಯೂ ನೀವು ಅಡ್ರೆಸ್ಸನ್ನು ಕರೆಕ್ಟಾಗಿ ಕೊಟ್ಟಿರಬೇಕು ಸ್ನೇಹಿತರೆ. ನಾನು ನಿಮ್ಗೆ ಇವಾಗ ನೀವು ಹೇಳ್ಬೋದು, ನಾವು ಅರ್ಜಿ ಸಲ್ಲಿಸಿ ಆಯಿತು ಬ್ರೋ, ಇನ್ನು ಇನ್ನೇನು ಮಾಡೋದು ಅಂತ ಕೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಏನು ವರಿ ಮಾಡ್ಕೊಳ್ಬೇಡಿ, ಅರ್ಜಿ ಸಲ್ಲಿಸಿ ಆಗಿದ್ರೂ ಕೂಡ ಖಂಡಿತವಾಗಿಯೂ ನಿಮಗೆ ನೀವು ಅಡ್ರೆಸ್ಸನ್ನು ಫಿಲಪ್ ಮಾಡ್ಬೋದು ಸ್ನೇಹಿತರೆ. ನೀವು ಇವಾಗ ಹೇಗೆ ಅಂತ ನೀವು ಕೇಳ್ಬೋದು, ಅರ್ಜಿ ಸಲ್ಲಿಸಿದ್ರೂ ಕೂಡ ನೀವು ಅಡ್ರೆಸ್ ಹೇಗೆ ಫಿಲಪ್ ಮಾಡ್ಬೋದು ಅಂತಂದರೆ, ನೀವು ಅಡ್ರೆಸ್ಸನ್ನು ಫಿಲಪ್ ಮಾಡಿ ನೀವು ನಿಮ್ಮ ಒಂದು ಕಚೇರಿಯ ಪಿ ಡಿ ಒ ಅಂತ ಇರ್ತಾರೆ ಸ್ನೇಹಿತರೆ, ನಿಮ್ಮ ಒಂದು ಬ ಗ್ರಾಮ ಪಂಚಾಯತ್ನ ಪಿ ಡಿ ಒ ಅಂತ ಇರ್ತಾರೆ. ಅಲ್ಲಿ ಹೋಗ್ಬಿಟ್ಟು ನೀವು ಅವ್ರ ಹತ್ರ ಚೆಕ್ ಮಾಡಿದರೆ ನಿಮ್ಮ Gruhalakshmi ಯೋಜನೆ ಹಣ ನಮಗೆ ಬರ್ತಾ ಇಲ್ಲ ಸರ್, ನಮ್ಮದೇ ಹಣ ಏನಾಗಿದೆ, ನಮ್ಮದು ಹಣ ನಮ್ಮದು ಕೆಲವರಿಗೆ ಒಂದು ಕಂತು, ಎರಡು ಕಂತು, ಮೂರನೇ ಕಂತು. ನೀವು ಇವಾಗ ತುಂಬ ಅಂದರೆ ತುಂಬ ಜನ ಕಮೆಂಟ್ ಮಾಡ್ತಿರಲ್ಲ, ನಮ್ಗೆ ಒಂದನೇ ಕಂತು ಬಂದಿಲ್ಲ, ಎರಡನೇ ಕಂತು ಬಂದಿಲ್ಲ, ಮೂರನೇ ಕಂತು ಬಂದಿಲ್ಲ ಅಂತ ಸ್ನೇಹಿತರೆ. ಹೀಗೆ ನೀವು ಹೇಳಿ ಸ್ನೇಹಿತರೆ, ಹೀಗೆ ಅಂತಂದರೆ ನಮ್ಗೆ ಒಂದನೇ ಕಂತು ಬಂದಿಲ್ಲ, ಎರಡನೇ ಕಂತು ಬಂದಿಲ್ಲ, ನಮಗೆ ಹತ್ತನೇ ಕಂತು ಬಂದಿಲ್ಲ, ಹನ್ನೊಂದನೇ ಕಂತು ಬಂದಿಲ್ಲ ಅಂತ ಹೇಳಿ ನೀವು ಅಲ್ಲಿ ಹೋಗ್ಬಿಟ್ಟು ನೀವು ಹೇಳಿದಾಗ ನಿಮ್ಗೆ ಏನು ಹೇಳ್ತಾರಪ್ಪ ಅಂತಂದರೆ, ಅವರು ನಿಮಗೆ ಅಲ್ಲಿ ಸಿಂಪಲ್ ಆದ ಕ್ವಶನನ್ನು ನಿಮಗೆ ಕೇಳ್ತಾರೆ. ಅಲ್ಲಿ ನಿಮಗೆ ನಿಮ್ಗೆ ಯಾವಾಗಿಂದ ನಿಮಗೆ ಹಣ ಬಂದಿಲ್ಲ ಅಂತ ಕೇಳ್ತಾರೆ. ಮತ್ತು ನಿಮ್ಮದು ಅಕ್ನಾಲಜ್ಮೆಂಟ್ ಎಕ್ನಾಲಜ್ಮೆಂಟಲ್ಲಿರುವ ಏನು ಲೆಟ್ರ್ ಇದೆ ನೀವು ಅರ್ಜಿ ಸಲ್ಲಿಸಿರ್ತೀರಲ್ಲ ಅದ್ರ ನಂಬರ್ ಹೇಳಿ ಅಂತಾರೆ ಸ್ನೇಹಿತರೆ. ಅಲ್ಲಿ ಹೋಗ್ಬಿಟ್ಟು ನೀವು ನಂಬರ್ ಹೇಳಿದಾಗ ನಿಮ್ಗೆ ಏನು ಕೊಡ ಹೇಳ್ತಾರೆ ಅಂತಂದರೆ, ನಿಮಗೆ ಯಾಕೆ ಹಣ ಬರ್ತಾಯಿಲ್ಲ ಅಂತ ಕಂಪ್ಲೀಟ್ ಆದ ಮಾಹಿತಿಯನ್ನು ಅವರು ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು ಆ ಕಂಪ್ಲೀಟ್ ಆದ ಮಾಹಿತಿ ನಿಮ್ಗೆ ಯಾಕೆ ಹಣ ಬಂದಿಲ್ಲ ಕಂಪ್ಲೀಟ್ ಆದ ಮಾಹಿತಿ ಅವ್ರು ಕೊಡ್ತಾರೆ ನಿಮಗೆ. ಹಾಗಾಗಿ ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತು ನಾಳೆ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ಸ್ನೇಹಿತರೆ ತಿಳ್ಕೊಂಡು ಬರೋಣ ಸ್ನೇಹಿತರೆ. ಸ್ನೇಹಿತರೆ ನಾಳೆ ಇಪ್ಪತ್ತೊಂಬತ್ತು ಮೇ ಆಗಿರೋದ್ರಿಂದ ಸ್ನೇಹಿತರೆ ನಾಳೆ ಬುಧವಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ ಯಾವ ಜಿಲ್ಲೆಗಳಿಗೆ ಹಣ ಬರುತ್ತೆ ನೋಡೋಣ ಸ್ನೇಹಿತರೆ. ಫಸ್ಟ್ ಜಿಲ್ಲೆ ಬಂದುಬಿಟ್ಟು ಸ್ನೇಹಿತರೆ ಇಲ್ಲಿ ಹಾವೇರಿ, ಕಲಬುರ್ಗಿ, ಹಾಸನ ಅಂತ ನಾನು ಹೇಳೋದಿಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಆ ಜಿಲ್ಲೆ ಈ ಜಿಲ್ಲೆ ಅಂತ ನಾನು ಯಾವತ್ತೂ ಹೇಳೋದಿಲ್ಲ ಸ್ನೇಹಿತರೆ. ಖಂಡಿತವಾಗಿಯೂ ಸ್ನೇಹಿತರೆ ಎಲ್ಲ ಜಿಲ್ಲೆಗಳಿಗೂ ಹಣ ಬರುವಂಥದ್ದು ಸ್ನೇಹಿತರೆ. ಸ್ನೇಹಿತರೆ ಯಾಕಪ್ಪ ಅಂತಂದರೆ ಇನ್ ಈ ಒಂದು ಹಣ ಏನಿದೆ ಇವಾಗ Gruhalakshmi ಯೋಜನೆಯಿಂದ ಬರುವಂಥ ಹಣ ಏನಿದೆ ಈ ಜಿಲ್ಲೆಗಳಿಗೆ ಇನ್ ಈ ಜಿಲ್ಲೆಗಳಿಗೆ ಬರುತ್ತಂತ ಲೀಸ್ಟ್ ಬಿಟ್ಟರೆ ಮಾತ್ರ ನಾವು ಹೇಳೋಕ್ಕಾಗೋದು, ಇಲ್ಲ ಅಂತಂದರೆ ಹೇಳೋಕ್ಕಾಗೋದಿಲ್ಲ ಸ್ನೇಹಿತರೆ. ಸ್ನೇಹಿತರೆ ಆ ಜಿಲ್ಲೆ ಈ ಜಿಲ್ಲೆ ಅಂತೆಲ್ಲ ಎಲ್ಲ ಜಿಲ್ಲೆಗಳಿಗೂ ಹಣ ಬರುತ್ತೆ ಸ್ನೇಹಿತರೆ. ಏನು ವರಿ ಮಾಡ್ಕೊಳ್ಬೇಡಿ. ವಿಡಿಯೋ ಇಷ್ಟದೊಂದು ಲೈಕ್ನ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಲೈಕ್ ಮಾಡಿ, ವಿಡಿಯೋಗೆ ಶೇರ್ ಮಾಡಿ, ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ ಸ್ನೇಹಿತರೆ. ಬಾಯ್.